ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಮಾರ್ನಿಂಗ್ ರೂಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನನ್ನ ರೂಟೀನ್ ಹೆಂಗೆ ಚೇಂಜ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ಒಂದು ಅಷ್ಟು ವಿಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ಗೆ ನಾನು ನಮ್ಮ ತೋಟದ ಹತ್ರ ವಾಕಿಂಗ್ ಹೋಗ್ತೀನಿ. ಸೊ ಅಲ್ಲಿಂದ ಒಂದು ಹಾಫ್ ಆನ್ ಅವರ್ ಅಷ್ಟೇ ನಾನು ವಾಕ್ ಮಾಡೋದು, because ಅಲ್ಲಿಂದ ಬಂದು ಎಲ್ಲ ಕೆಲಸ ಜಾಸ್ತಿ ಇರುತ್ತಲ್ವ. ಸೊ ಅದಕ್ಕೆ ಸ್ವಲ್ಪ ನಾನು ವೆಯ್ಟ್ ಗೇನ್ ಆಗಿರೋದ್ರಿಂದ ವೆಯ್ಟ್ ಲಾಸ್ ಮಾಡಬೇಕು ಅಂತೇಳಿ ಮಾರ್ನಿಂಗ್ ಟೈಮ್ ವಾಕ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಬಂದು ನಾನು ಮತ್ತೆ ಮನೇಲೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮೇಲೆ ಎಲ್ಲ ನಾನು ಟೂ ಡೇಸ್ ಒನ್ಸ್ ಮಾತ್ರ ಕಸ ಗುಡಿಸಿ ಮನೆ ಒರೆಸ್ತೀನಿ. ಯಾಕಂದರೆ ಮೇಲೆ ಯಾರೂ ಜಾಸ್ತಿ ಇರೋಲ್ಲ, ಎಲ್ಲ ಕೆಳಗಡೆನೇ ಜಾಸ್ತಿ ಇರ್ತೀವಿ. ಸೊ ಅದಕ್ಕೋಸ್ಕರ ಇಲ್ಲಿ ಟೂ ಡೇಸ್ ಒನ್ಸ್ ಮಾತ್ರ ಕ್ಲೀನ್ ಮಾಡ್ಕೋತೀನಿ. ಎವ್ರಿ ಡೇ ಈ ಕೆಳಗಡೆ ಕ್ಲೀನ್ ಮಾಡ್ಕೋತೀನಿ ಆ ಥರ. ಸೊ ಇಲ್ಲೂ ಕೂಡ ನಾವೆಲ್ಲನೂ ಮೊದಲೇ ಸೆಟಪ್ ಮಾಡ್ಕೊಂಡಿದ್ದರಿಂದ, ಅಂದರೆ ಪೂರ್ತಿ ಎಲ್ಲ ಕೆಳಗಡೆ ಏನಿದೆ ಅಷ್ಟು ಐಟಮ್ಸ್ ಮೇಲೂ ಇರೋದ್ರಿಂದ ಹಾಗೆ ಬಿಡೋಕ್ಕೂ ಆಗಲ್ಲ. ಕಿಚನಲ್ಲಿ ಅಡುಗೆ ಮಾಡದೆ ಹೋದ್ರೂ ಅವಾಗವಾಗ ಕಿಚನ್ ಕ್ಲೀನ್ ಮಾಡ್ತಾಯಿರಬೇಕು. Because of ಈ ಡಸ್ಟೆಲ್ಲ ಕುತ್ಕೊಳ್ಳುತ್ತೆ, ಶೆಲ್ಫೆಲ್ಲ ಹಾಗೆ ಏನು ಗಟ್ಟಿ ಆಗಿಬಿಡುತ್ತೆ ಒರೆಸ್ದೆ ಹೋದರೆ. ಸೊ ಅದಕ್ಕೆ ಅದನ್ನು ನೀಟಾಗಿ ಟೂ ಡೇಸ್ ಒನ್ಸ್ ನೀಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಈ ಥರ ಇಲ್ಲೆಲ್ಲ ಸೋಫಾ ಎಲ್ಲ ನನ್ನ ಮಗ ಎಲ್ಲ ಕಿತ್ತು ಕಿತ್ತು ಹಾಕಿರ್ತಾನೆ. ಸೊ ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಬೇಕು. ಮಕ್ಕಳಿರೋ ಮನೇಲಿ ಏನಂತ ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗೇ ಆಗಿರುತ್ತೆ. ಸೊ ನಾನು ಬೆಳಗ್ಗೆ ಹೊತ್ತು ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಅಂತೂ ಮಾಡ್ತೀನಿ, ಬಟ್ ಆಗಲೇ ಹೇಳ್ದಂಗೆ ಟೂ ಡೇಸ್ ಒನ್ಸ್ ಮಾತ್ರ ಕ್ಲೀನ್ ಮಾಡ್ಕೋತೀನಿ ಆ ಥರ. ಸೊ ಇವಾಗ ಕಸ ಗುಡಿಸಿ ಮನೆ ಒರೆಸಿ ಮತ್ತು ಕಿಚನ್ ಕ್ಲೀನ್ ಮಾಡಿ, ಮತ್ತು ಜಾಸ್ತಿ ನಮ್ಮ ಮನೇಲಿ ಮೆಸ್ಸಪ್ ಆಗಿರೋದು ಅಂದರೆ ನಮ್ಮ ಬೆಡ್ರೂಮು. Because ಅದರಲ್ಲಿ ಏನೇನಿರುತ್ತೆ ಎಲ್ಲನೂ ಹುಡುಕಿ ಹುಡುಕಿ ತೆಗ್ದು ಕೆಳಗಡೆ ಹಾಕಿರ್ತಾನೆ ನಮ್ಮ ಸುಬ್ಬು. ಸೊ ಅದಕ್ಕೆ ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ಕೆಳಗಡೆ ಹೋಗ್ತೀನಿ. ಕೆಳಗಡೆ ಸುಮಾರೊಂದು ಸೆವೆನ್ ಥರ್ಟಿ ಒಳಗಡೆ ಹೋಗ್ತೀನಿ. ಯಾಕಂತ ಹೇಳಿದ್ರೆ ಯಶುಗೆ ಏಯ್ಟ್ ಥರ್ಟಿಗೆ ವ್ಯಾನ್ ಬರುತ್ತೆ. ಸೊ ಒನ್ ಅವರಲ್ಲಿ ಅವ್ನಿಗೆ ಏನೆಲ್ಲ ಬೇಕೋ ಅದನ್ನು ಆರಾಮಾಗಿ ಪ್ರಿಪೇರ್ ಮಾಡಿ ಕೊಟ್ಬಿಡ್ತೀನಿ. ಸೊ ಅವ್ನು ಏನೇ ಹೇಳಿದ್ರು ಮತ್ತು ಹಿಂದಿನ ದಿನವೇ ಕೇಳ್ಕೊತೀವಿ ಅವ್ನಿಗೆ ಏನು ಬೇಕು ಅಂತ. ಅವ್ನು ಕೇಳಿದ್ದನ್ನು ಮಾಡಿದ್ರೆ ಲಂಚ್ ಬಾಕ್ಸ್ ಖಾಲಿ ಆಗುತ್ತೆ, ಇಲ್ಲಾಂದರೆ ಲಂಚ್ ಬಾಕ್ಸ್ ರಿಟರ್ನ್ ಬರುತ್ತೆ. ಆ ಥರ ಮೆಂಟಾಲಿಟಿ ನಮ್ಮ ಯಶುದು. ಅವ್ನು ಸ್ವಲ್ಪ ಫುಡ್ಡಿ ಹೌದು, ಬಟ್ ನಾನ್ ವೆಜ್ಜಲ್ಲಿ ಅಷ್ಟೇ, ವೆಜ್ಜಲ್ಲೆಲ್ಲ ಹೋಗೋದೇ ಇಲ್ಲ ಅವನಿಗೆ ಆ ಥರ. ಸೊ ಹೀಗಾಗಿದೆ. ಮತ್ತು ಇವಾಗ ಹೆವಿ ಶೆಡ್ಯೂಲ್ ಇರೋದ್ರಿಂದ ಆದಷ್ಟು ಮಾರ್ನಿಂಗ್ ಟೈಮ್ ಕ್ಲೀನ್ ಮಾಡಿದ್ರೇ ಬೆಟರು, ಇಲ್ಲಾಂತಂದರೆ ಮತ್ತೆ ಟೈಮ್ ಸಿಗೋಲ್ಲ, ಹಾಗಾಗುತ್ತೆ.
ತುಂಬ ಜನ ವ್ಲಾಗ್ಸ್ ಪೋಸ್ಟ್ ಮಾಡೋಕ್ಕೆ ನೀವು ಯೂಟ್ಯೂಬಿಂದನೇ ಅಲ್ವಾ ಅದೆಲ್ಲ ಅರ್ನ್ ಮಾಡಿದ್ದು, ಈ ವ್ಲಾಗ್ಸ್ ಇವಾಗ ಸ್ಟಾಪ್ ಮಾಡಿದ್ದೀರಾ ಯಾಕೆ ಅಂತೆಲ್ಲ ಕೇಳ್ತಾಯಿದ್ರಿ. ಎಸ್, ಅಫ್ಕೋರ್ಸ್ ನಾವು ಇವತ್ತು ಏನೇ ಮಾಡಿದರೂ ಅದು ಯೂಟ್ಯೂಬಿಂದನೇ. ಸೊ ಯೂಟ್ಯೂಬಲ್ಲಿ ವ್ಯೂವರ್ಸ್ ಸಪೋರ್ಟಿಂದನೇ ನಾವು ಇಷ್ಟೆಲ್ಲ ಮಾಡಿರೋದು ಕೂಡ. ಬಟ್ ಏನಂದರೆ ಪ್ರಾಪರಾಗಿ ವೀಡಿಯೋಸ್ ಅಂತೂ ಮಾಡ್ತೀವಿ, ಬಟ್ ಅದು ಎಡಿಟ್ ಮಾಡೋದಕ್ಕೆ ಟೈಮ್ ಸಾಕಾಗಲ್ಲ. ನಿಮಗೆ ಗೊತ್ತಿರುತ್ತೆ, ಅಂದರೆ ಯೂಶ್ವಲಿ ಶಾಪ್ ಮೇಂಟೈನ್ ಮಾಡೋದೇ ಕಷ್ಟ. ಶಾಪ್ ಮೇಂಟೈನ್ ಮಾಡೋದ್ರ ಜೊತೆಗೆ ಹತ್ತು ಜನ ಹನ್ನೊಂದು ಜನ ಲೇಬರ್ಸ್ ಮೇಂಟೈನ್ ಮಾಡೋದು ಇನ್ನೂ ಕೂಡ ಟಫೆಸ್ಟ್ ಜಾಬು. ಸೊ ನನಗೆ ಅದು ಸ್ವಲ್ಪ ರಿಸ್ಕಿ. ಮತ್ತು ಈ ಬೊಟಿಕ್ ಫೀಲ್ಡ್ ಅಂತೂ ತುಂಬಾ ಹೆಕ್ಟಿಕ್ ಇರುತ್ತೆ ರುಟೀನು. ಅವ್ರು ಏನು ಡಿಸೈನ್ ಕೊಡ್ತಾರೆ ಎಲ್ಲನೂ ಒಂದೇ ತಲೆಯಲ್ಲಿ ಜ್ಞಾಪಕ ಇಟ್ಕೋಬೇಕಲ್ಲ, ಸೊ ಆ ರುಟೀನ್ ಸ್ವಲ್ಪ ಕಷ್ಟ. ಅದಲ್ಲದೆ ನಾವು ಈ ಲಾಸ್ಟ್ ಟೂ ಮಂತ್ಸಿಂದ ವರಮಹಾಲಕ್ಷ್ಮಿ ಸ್ಕೀಮ್ ಏನಿದೆ ಅದನ್ನು ಸೆಟಲ್ ಮಾಡಿದ್ರಿಂದ ಅದು ಇದು ಎರಡೂ ಸ್ವಲ್ಪ ರುಟೀನ್ ಮಿಸ್ ಮಿಸ್ ಆಯಿತು, ಜೊತೆಗೆ ಹೆವಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೋಸ್ಕರ ನಾವು ಈ ನಾನು ಸ್ಪೆಷಲಿ ಟೈಮ್ ಸಿಕ್ಕಿದಾಗೆಲ್ಲ ವಿಡಿಯೋ ಎಡಿಟ್ ಮಾಡಿ ಶೇರ್ ಮಾಡ್ತಾನೇ ಇದ್ದೆ. ಬಟ್ ಯಾವಾಗೆಲ್ಲ ರುಟೀನ್ ಜಾಸ್ತಿ ಇತ್ತು, ಹಬ್ಬದ ಕೆಲಸ ಆಗಿರ್ಬೋದು ಅಥವಾ ಸ್ಕೀಮ್ ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು ಅಥವಾ ಶಾಪಲ್ಲಿ ಹಬ್ಬಗಳ ಟೈಮಲ್ಲಿ ಏನು ಕೆಲಸ ಇರುತ್ತೆ ಅಂತ ನೀವು ಯೂಶ್ವಲಿ ಎಲ್ಲ ಬೊಟಿಕ್ಗಳಲ್ಲಿ ಅಥವಾ ಟೈಲರ್ ಶಾಪ್ಗಳಲ್ಲಿ ನೋಡಿರ್ತೀರ. ಸೊ ಅದಕ್ಕಿಂತ ಹೆಕ್ಟಿಕ್ ಇತ್ತು ನಮ್ಮದು ಬೊಟಿಕಲ್ಲಿ ಅಂತ ಹೇಳ್ಬೋದು. ಒಂದು ದಿನಕ್ಕೆ minimum forty fifty orders dispatch ಆ ಥರ ಆಗೋಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನಾನು ಎಲ್ಲನೂ ಒಟ್ಟಿಗೆ ಒಟ್ಟಿಗೆ ಮಾಡೋದು ಬೇಡ, ಇರೋದು ಎರಡು ಕೈ ಎರಡು ಕಾಲು, ಈಸಿಯಾಗಿ ಹೋಗೋಣ ಅಂತ ಹೇಳಿ ಯೂಟ್ಯೂಬ್ನ ಸ್ಟಾಪ್ ಮಾಡಿದ್ದೆ ಅಷ್ಟೇ. ಸೊ ಇನ್ನು ನಾನು ಮೇಲ್ಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕೆಳಗಡೆ ಬಂದು ಯಶುಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಈ ದೋಸೆ ಇಡ್ಲಿ ಐಟಮ್ಸ್ ಆದರೆ ನಮ್ಮ ಅತ್ತೆ ಹಿಂದಿನ ದಿನವೇ ಗ್ರೈಂಡ್ ಮಾಡಿಬಿಟ್ಟು ಇಟ್ಟಿರ್ತಾರೆ. ಈ ಹಬ್ಬದ ಸೀಸನಲ್ಲಿ ನಾನು ನೈಟ್ ಟೈಮ್ ಬರೋದು ನೈನ್ ತರ್ಟಿ ಟೆನ್ ಆಗೋಗ್ಬಿಡ್ತಾಯಿತ್ತು. ಅಷ್ಟರಲ್ಲಿ ಯಶುನ ಟ್ಯೂಷನ್ಗೆ ಕೂಡ ಹಾಕಿದ್ದೀವಿ. ಯಶು ಟ್ಯೂಷನ್ಲಿ ಹೋಮ್ವರ್ಕ್ ಮುಗಿಸ್ಕೊಂಡು ಓದ್ಕೊಂಡು ಬರ ಬರ್ತಾನೆ. ಅಷ್ಟರಲ್ಲಿ ನಮ್ಮ ಅತ್ತೆ ಊಟ ಎಲ್ಲ ಮಾಡಿಕೊಟ್ಬಿಟ್ಟು ಮಕ್ಕಳನ್ನ ನೋಡ್ಕೋತಾ ಇರ್ತಾರೆ. ನಾನು ಅಲ್ಲಿಂದ ಬಂದು ಊಟ ಮಾಡ್ಬಿಟ್ಟು ಮಲಗೋದೇ ಒಂದು ದೊಡ್ಡ ಕೆಲಸ ಆ ಥರ ಆಗೋಗ್ಬಿಟ್ಟಿರುತ್ತೆ. ಇನ್ನು ಬೆಳಗ್ಗೆ ಅವ್ರು ಏನು ಪ್ರಿಪೇರ್ ಮಾಡಿರ್ತಾರೋ ಅದನ್ನು ನಾನು ದೋಸೆನೋ ಇಡ್ಲಿನೋ ಮಾಡಿದರೆ ಈ ಥರ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಅವ್ನು ಏನು ಕೇಳ್ತಾನೋ ಅದನ್ನು ಮಾಡಿಕೊಡ್ತೀನಿ. ಆ ಥರ ರುಟೀನ್ ಆಗಿದೆ. ಸೊ ಈ ಒಂದು ವಿಷಯದಲ್ಲಿ ಅಂದರೆ ನಮ್ಮ ಅತ್ತೆ ಮಾವ ನನ್ನ ಮಕ್ಳನ್ನ ನೋಡ್ಕೊಳ್ಳೋ ವಿಷಯದಲ್ಲಿ ಖುಷಿ ಪಡಬೇಕು. Because ಯೂಶ್ವಲಾಗಿ ಮಕ್ಕಳು ಚಿಕ್ಕ ಮಕ್ಕಳಿದ್ರೆ ಯಾವ ಕೆಲಸನೂ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಲಕ್ಕಿಲಿ ನಮ್ಮ ಯಶು ದೊಡ್ಡವನಾಗಿದ್ದಾನೆ, ಅವ್ನು ಸ್ಕೂಲ್ಗೆ ಹೋಗ್ತಾನೆ. ಬಟ್ ಸುಬ್ಬುನ ನೋಡ್ಕೊಳ್ಳೋದ್ರಲ್ಲಿ ನಮ್ಮ ಅತ್ತೆ ಜಾಸ್ತಿ ಏನು ನೋಡ್ಕೊಳ್ಳೋದು ಸುಬ್ಬುನ. ಅವ್ರು ನಮ್ಮ ಅತ್ತೆನ ಬಿಟ್ಟು ಇನ್ಯಾರಿಗೂ ಅಡ್ಜಸ್ಟ್ ಆಗಿಲ್ಲ. ಈವನ್ ನಮ್ಮ ಜೊತೆ ಏನಾದರೂ ಹೊರ್ಗಡೆ ಅವನು ಬಂತು ಅಂದರೆ ನಮಗೂ ಅದು ಯಪ್ಪ ಹೆಂಗಪ್ಪ ಹಿಡಿಯೋದು ಅಂತ ಅನಿಸ್ಬಿಡುತ್ತೆ ಹಂಗೆ.
ಮತ್ತು ನಮ್ಮ ಅತ್ತೆ ಜೊತೆ ಆರಾಮಾಗಿರ್ತಾನೆ. ಬೆಳಗ್ಗೆ ಒಂದು ನಾವು ಹೋಗೋದು ಒಂದು ಲೆವೆನ್ ತರ್ಟಿ ಟ್ವೆಲ್ ಆಗುತ್ತೆ ಶಾಪಿಗೆ ಹೋಗೋದು. ಸೊ ಆವಾಗ ಬಿಟ್ಬಿಟ್ಟು ಹೋದರೆ ನಾವು ನೈಟ್ ಬರೋವರೆಗೂ ನಮ್ಮ ಅತ್ತೆ ನಮ್ಮ ಮಾವ ಅವನ ಜೊತೆ ಆರಾಮಾಗಿರ್ತಾನೆ. ಇವನ್ ನಮ್ಮ ಮಾವನೂ ಅಷ್ಟೇ, ಬೆಳಗ್ಗೆ ಹೊತ್ತು ಟಿಫನ್ ಮಾಡಿ ಎಲ್ಲ ಎಲ್ಲಾದರೂ ಹೊರಗಡೆ ಹೋಗಿರ್ತಾರೆ. ಬಟ್ ಮಧ್ಯಾಹ್ನದಷ್ಟರಲ್ಲಿ ಸುಬ್ಬು ಜೊತೆ ಮಲ್ಗೋಕ್ಕೆ ಮನೆಗೆ ಬಂದುಬಿಡ್ತಾರೆ. ಆ ಥರ ಅವ್ರು ರುಟೀನ್ ಸೆಟ್ ಮಾಡ್ಕೊಂಡಿದ್ದಾರೆ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಅಪ್ಡೇಟೆಡ್ ಮಾರ್ನಿಂಗ್ ರುಟೀನ್ ಅಂತ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದು ಒಂದು ಹತ್ತುವರೆ ಹನ್ನೊಂದು ಗಂಟೆವರೆಗೂ ತುಂಬಾ ಹೆಕ್ಟಿಕ್ ರುಟೀನ್ ಇರುತ್ತೆ ಕೆಲಸದ್ದು. ಒಂದೊಂದು ದಿನ ಏನಾದರೂ ಸಾಂಬಾರು ಮಾಡಬೇಕು ಅಂದರೆ ಮಾಡಿಟ್ಬಿಟ್ಟು ಹೋಗ್ತೀನಿ, ಇದ್ದರೆ ಅದಕ್ಕೆ ಅಡ್ಜಸ್ಟ್ ಮಾಡ್ಕೋತಾರೆ. ಯಾಕಂದರೆ ಅವರು ಮಧ್ಯಾಹ್ನ ಹೊತ್ತು ಬರೀ ಮುದ್ದೆ ಮಾತ್ರ ನಮ್ಮ ಅತ್ತೆ ಆಗಲಿ ನಮ್ಮ ಮಾವ ಆಗಲಿ ತಿನ್ನೋದು. ಸೊ ಅದಕ್ಕೋಸ್ಕರ ಇನ್ನು ನೆಕ್ಸ್ಟ್ ಡೇ ನೋಡ್ಕೊಳ್ಳೋದು, ಆ ಥರ ಮಾಡ್ಕೋತೀವಿ ಅಷ್ಟೇ. ಮಧ್ಯಾಹ್ನ ಹೊತ್ತು ಯಾರೂ ಇರಲ್ಲ, ಅವರಿಬ್ಬರೇ ಇರೋದು. ಸುಬ್ಬುಗಂತೂ ಏನಾದರೂ ಬಿಸಿ ಅನ್ನ ಜೊತೆ ತುಪ್ಪ ಗಿಪ್ಪ ಹಾಕ್ಬಿಟ್ಟು ತಿನ್ಸಿದ್ರೆ ಅವ್ನು ತಿನ್ಕೋತಾನಲ್ಲ. ಸೊ ಇವರಿಬ್ಬರೇ ಇರೋದ್ರಿಂದ ಮುದ್ದೆ ಮಾತ್ರ ಅವ್ರು ಪ್ರಿಪೇರ್ ಮಾಡ್ಕೋತಾರೆ ಅಷ್ಟೇ. ಸೊ ಇವಾಗ ನಾನು ಇಡ್ಲಿ ಎಲ್ಲ ಮುಗ್ದಿತ್ತು. ಸೊ ಅದನ್ನು ನಾನು ಲಂಚ್ ಬಾಕ್ಸ್ಗೆ ಹಾಕಿ ಪ್ಯಾಕ್ ಮಾಡಿ ಇನ್ನೊಂದಷ್ಟು ಇಡ್ಲಿ ಪ್ಲೇಟ್ಸ್ಗೆ ಫಿಲ್ ಮಾಡಿಬಿಟ್ಟಿಟ್ಟು ನೆಕ್ಸ್ಟು ಸುಬ್ಬು ಅವಾಗ ತಾನೇ ಎದ್ಬಿಟ್ಟು ಬಂದಿದ್ದ. ಸುಬ್ಬು ಒಂದೊಂದು ದಿನ ಆರು ಗಂಟೆಗೆ ಎದ್ದೇಳ್ತಾನೆ, ಒಂದೊಂದು ದಿನ ಎಂಟು ಗಂಟೆಗೆ ಎದ್ದೇಳ್ತಾನೆ. ಆ ಥರ ಅವ್ನು ಹೆಂಗೆ ಹಿಂದಿನ ದಿನ ನಿದ್ದೆ ಮಾಡಿರ್ತಾನೆ ಅದ್ರ ಮೇಲೆ ಡಿಪೆಂಡ್. ಸೊ ಅವನಿಗೂ ಕೂಡ ಹಾಲು ನಮ್ಮ ಅತ್ತೆ ಮೊದಲೇ ಕಾಯಿಸಿಟ್ಬಿಟ್ಟಿರ್ತಾರೆ ಬೆಳಗ್ಗೆ ಹೊತ್ತು. ಸೊ ಅದನ್ನು ಸ್ವಲ್ಪ ಆರಿಸ್ಕೊಂಡು ಅವನಿಗೂ ಕೂಡ ಕುಡಿಸಿ ಅವ್ನ ಮಾರ್ನಿಂಗ್ ರುಟೀನ್ನ ಮುಗಿಸ್ತಾ ಇದ್ದೀನಿ. ಅವನಿಗೆ ಹಾಲು ಕುಡಿಸಿ ಒನ್ ಅವರ್ ಗ್ಯಾಪ್ ಒಂದು ಅಥವಾ ಟು ಅವರ್ಸ್ ಗ್ಯಾಪ್ ಕೊಟ್ಟು ಬ್ರೇಕ್ಫಾಸ್ಟ್ ಮಾಡಿಸ್ತೀನಿ ಆ ಥರ.
So guys, welcome back. Time ಇವಾಗ ಕರೆಕ್ಟಾಗಿ ಒಂಬತ್ತು ಗಂಟೆ ಐದು ನಿಮಿಷ. ಸೊ ಇವಾಗ ನಾನು ರಾತ್ರಿ ಮೆಂತ್ಯ ನೆನೆಸಿಟ್ಟಿದ್ದೆ. ಸೊ ಹೇರ್ ಕೇರ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಿರಲಿಲ್ಲ, ಟೈಮು ಅಂತೂ ಒಂಚೂರು ಸಿಗ್ತಾ ಇರಲಿಲ್ಲ. ಸೊ ರಾತ್ರಿ ಹೆಂಗೂ ಸ್ವಲ್ಪ ಸಂಡೇ ಫ್ರೀ ಇದ್ನಲ್ಲ, ನೆನೆಸಿಟ್ಟಿದ್ದೆ. ಸೊ ಇವಾಗ ಅದನ್ನು ಆಲೋವೆರಾ ಜೊತೆ ಹಾಕಿ ಒಂದು ಪೇಸ್ಟ್ ಮಾಡಿಕೊಂಡು ಹೇರ್ಗೆ ಅಪ್ಲೈ ಮಾಡೋಣ ಅಂತ. ಏನಿಲ್ಲ, ಇದನ್ನು ನಾನು ಆಲ್ರೆಡಿ ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂಥರ ಫೋಮ್ ಥರ ಆಗುತ್ತೆ. ಸೊ ಅಲ್ಲಿವರೆಗೂ ಗ್ರೈಂಡ್ ಮಾಡ್ಕೋಬೇಕು. ಅದ್ರ ಜೊತೆಗೆ ಆಲೋವೆರಾ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಸೊ ಬನ್ನಿ ಬೇಗ ಪ್ರಿಪೇರ್ ಮಾಡಿ ಹೇರ್ಗೆ ಅಪ್ಲೈ ಮಾಡಿ ಸ್ನಾನ ಮಾಡಿ ಶಾಪ್ ಕೊಡಬೇಕು. ಸೊ ಫ್ರೆಂಡ್ಸ್ ನೋಡ್ಬೋದು, ಒಂದು ಟೂ ಸ್ಪೂನ್ ಅಷ್ಟೇ ನಾನು ಮೆಂತ್ಯ ನೆನೆಸಿಟ್ಟಿದ್ದು. ಸೊ ಅದು ಇವಾಗ ಇಷ್ಟು ಒಂದು ಜಾರ್ ಫುಲ್ ಆಗಿದೆ. ಒಂದು half of aloe vera leaf ಇತ್ತಲ್ಲ, ಅದರಲ್ಲಿ ಒಂದು ಅರ್ಧದಷ್ಟು ಯೂಸ್ ಮಾಡಿದ್ದೀನಿ. ಸೊ ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಒಂದೇ ಸರಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಇವಾಗ ಇದನ್ನು ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ.
ಸೊ ನನಗೆ ರೂಟೀನಲ್ಲಿ ಜಾಸ್ತಿ ಹೇರ್ ಕೇರ್, ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ನಾನು ಇದನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಮೊದಲೇ ಸ್ವಲ್ಪ ಈ ವೆದರ್ಗೆ ಗಂಟಲು ನೋವು ಮತ್ತು ಗಂಟ್ಲು ಕಿಚ್ ಕಿಚ್ ಅದೆಲ್ಲ ಇತ್ತು. ಬಟ್ ಇದು ಹಾಕ್ಕೊಂಡ್ಮೇಲೆ ವಿಪರೀತ ಕೋಲ್ಡ್ ಆಗೋಯ್ತು, ನೆಗಡಿ, ಕೆಮ್ಮು, ಜ್ವರ ಸ್ಟಾರ್ಟ್ ಆಗೋಯ್ತು. ಸೊ ಸುಮ್ಮನೆ ಇದ್ದಿದ್ರೆ ಆಗೋದು, ಯಾಕಾದರೂ ಮಾಡಿಕೊಂಡು ಅಂತ ಅನಿಸ್ತು. ಸೊ ಅದು ರೆಮಿಡಿ ಏನು ರಾಂಗ್ ಅಲ್ಲ, ಬಟ್ ವೆದರ್ ಸರಿ ಇರಲಿಲ್ವಲ್ಲ, ಸೊ ಅದಕ್ಕೆ ಅದು ಒಂದು ಸ್ವಲ್ಪ ರಿಯಾಕ್ಷನ್ ಥರ ಆಯಿತು ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟ್ ಕೋಲ್ಡ್ ಆಗೋ ಆಗೋಗಿದ್ದರಿಂದ ತಲೆನೋವು, ತಲೆ ಭಾರ, ಜ್ವರ ಇದೆಲ್ಲ ಸ್ಟಾರ್ಟಾಗಿ ಒಂದು ತ್ರೀ ಡೇಸ್ ಈ ರೆಮಿಡಿ ಮಾಡಿಕೊಂಡು ನಿದ್ದೆ ಮಾಡಿದ್ದಾಯಿತು. I mean ಜ್ವರ ಬಂದು ಹಾಸ್ಪಿಟಲ್ಗೆ ಹೋಗಿ ಆಮೇಲೆ ರೆಸ್ಟ್ ಮಾಡಿದ್ದಾಯಿತು ಅಂತಲೇ ಹೇಳ್ಬೋದು. ಸೊ ನಾನು ಹೆಂಗೋ ಫ್ರೀ ಇತ್ತು ಅಂತ ಮಾಡಿದೆ, ಬಟ್ ಇದು ಹಿಂಗೆ ರಿಯಾಕ್ಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಅಷ್ಟೇ. ರೆಮಿಡಿ ತುಂಬ ಸರಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ವರ್ಕ್ ಆಗುತ್ತೆ, ಬಟ್ ಈ ಒಂದು ವೆದರ್ ಸರಿ ಇರಲಿಲ್ಲ ಅಂತ ಅಷ್ಟೇ. ಸೊ ಇದನ್ನು ನಾನು ಹೇರ್ಸ್ಗೆ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ನಾರ್ಮಲಾಗಿ ಮೆಂತ್ಯ ರುಬ್ಬ ಹಾಕೊಳ್ಳೋದಕ್ಕಿಂತ ಈ ಥರ ಫೋಮ್ ಟೈಪಲ್ಲಿ ಹಾಕ್ಕೊಂಡ್ರೆ ಹೇರ್ಗೆ ಅದು ಜಾಸ್ತಿ ಸ್ಟಿಕ್ಕಿ ಸ್ಟಿಕ್ಕಿ ಅನಿಸಲ್ಲ. ಸೊ ಈ ಥರ ಮಾಡಿಕೊಂಡು ನೀಟಾಗಿ ಸೆಕ್ಷನ್ ಬೈ ಸೆಕ್ಷನ್ ತಗೊಂಡು ಅಪ್ಲೈ ಮಾಡಿ ಒಂದು ಥರ್ಟಿ ಮಿನಿಟ್ಸ್ ಹಾಗೆ ಬಿಟ್ಟು ಆ ನಂತರ ನೀವು ಲ್ಯೂಕ್ ವಾರ್ಮ್ ವಾಟರಲ್ಲಿ ವಾಶ್ ಮಾಡಿಕೊಂಡ್ರೆ ಒಂದು ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ ಹೇರ್ಸ್ಗೆ, ಹೇರ್ಸ್ ಚೆನ್ನಾಗಿ ಗ್ರೋ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ನಾನು ರೆಕಾರ್ಡ್ ಮಾಡಿರುವಂಥ ವ್ಲಾಗು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ಕಂಟಿನ್ಯೂಸ್ ವ್ಲಾಗ್ ಬರುತ್ತೆ, ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ವಿಡಿಯೋ ಬಗ್ಗೆ ಏನೇ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.